ನೋಡಿ ಸರ್, ಇದು ಗಿಡದಲ್ಲಿ ಫ- ಇದು ಕಾಯಿ ಪಿಂದಿ ಹೂವು ಹೆಂಗೆ ಸೆಟಪ್ ಆಗಿದೆ ಅಂದರೆ ಚೆನ್ನಾಗಿ ಸೆಟಪ್ ಆಗಿದೆ.
ಹ್ಞೂ ಸೊ
ಎಲ್ಲಿ ಒಂದು ಕಾಯಿ ಬಿದ್ದಿಲ್ಲ, ಫ್ಲವರ್ ಬಿದ್ದಿಲ್ಲ, ಚೆನ್ನಾಗಿ ಸೆಟಪ್ ಆಗಿದೆ ಹಾಂ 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 ಅರ್ಧ ಅಡಿ ಅರ್ಧ ಅಡಿಯಿಂದ ಒಂದಡಿ ಅರ್ಧ ಅಡಿಗೆ ಬಂದುಬಿಡುತ್ತೆ ಕಾಯಿ.
ನಿಮಗೆ ಸ್ಟೇಜ್ ಬೈ ಸ್ಟೇಜ್ ಇವಾಗ ನೋಡಿ ಬುಡದಿಂದನೇ ನಿಮಗೆ ಕಾಯಿ ಸೆಟ್ ಆಗಿದೆ. ಹ್ಞೂ
ದಪ್ಪ ಬಂದ ನೆಲಕ್ಕೆ ತಾಗುತ್ತೆ. ಹಾಂ.
ನೋಡಿ, ಈ- ಈ ರೀತಿ ನಿಮಗೆ ಫ್ಲವರಿಂದ ಫ್ರೂಟ್ ಕನ್ವರ್ಷನ್ ಆಗಿದೆ. ಫ್ರೂ ಫ್ಲವರ್ ಡ್ರಾಪ್ ಇಲ್ಲ.
ಹಾಂ, ಡ್ರಾಪೇ ಇಲ್ಲ ಸರ್, ಒಂದು ಡ್ರಾಪ್ ಆಗಿಲ್ಲ.
ನಮ್ಮ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಗಿಡ ನಾಟಿ ಹದಿನೈದಿಂದ ಹದಿನೈದು ದಿನದಿಂದ ಇಪ್ಪತ್ತು ದಿನದ ನಾಟಿ ಮಾಡಿದಾಗಿಂದ ನಾವು ವೈರಿಗಾನ ಮತ್ತು WELLDONE ಅಂತ ನೀವು ಆರ್ಗಾನಿಕ್ ಕೊಟ್ಟಿರೋದ್ರಿಂದ ಸ್ಟಾರ್ಟಿಂಗಿಂದ ಫ್ರೈ ಮಾಡ್ಕೊಬಂದಿದ್ದೀವಿ ಮುಂಚೆ ನಾನು ಹಾಕಿದ್ದೆ ಹೋದ ಒಂದು ಎರಡು ವರ್ಷದ ಹಿಂದೆ ನಾ ಗಂಗಸನದಲ್ಲಿ, ಅದು ಸಖತ್ ವೈರಸ್ಸು ನನಗೆ ಆಗಲೇ ಇಲ್ಲ.
ಎಷ್ಟು?
ಅದಕ್ಕೂ ಈಗ ನೋಡಿಬಿಟ್ರೆ ನಾನು ಅದಕ್ಕೆ ನಿಮ್ಮ ಪ್ರಾಡಕ್ಟ್ ನೋಡಿಬಿಟ್ಟು ನಾನು ಯೂಟ್ಯೂಬಲ್ಲೇ ಚೆಕ್ ಮಾಡಿ ನಿಮ್ಗೆ ತರಿಸ್ಕೊಂಡಿರೋದು. ಚೆನ್ನಾಗಿದೆ. ಈಗ ಐದು ತಿಂಗಳ ಗಿಡ ಚೆನ್ನಾಗೇ ಗಿಡ ಚೆನ್ನಾಗಿ ಸೆಟ್ಟಾಗಿದೆ, ಫ್ರೂಟ್ಸ್ ಚೆನ್ನಾಗಿ ಸೆಟ್ಟಾಗಿದೆ, ಹೂವು ಪಿಂದಿ ಆಗಲಿ ಎಲ್ಲ ಅಷ್ಟೇ.
ನೋಡಿ, ಈಗ ಈಗ ಆಲ್ರೆಡಿ ನೋಡಿ ಇದು ಸೈಜ್ ಬರ್ತಾ ಇದೆ ಇದರ
ಹ್ಞೂ ಸೈಜ್ ಬರ್ತಾ ಇದೆ. ಇನ್ನೊಂದುವರೆ ತಿಂಗ್ಳಿಗೆ ಕಟಿಂಗ್ ಮಾಡ್ಬೋದು ಸರ್ ನಾವು.
ಒಂದೂವರೆ ತಿಂಗಳು ಕಟಿಂಗ್ ಮಾಡ್ಬೋದು.
ಹಾಂ ಕಟಿಂಗ್ ಮಾಡ್ಬೋದು.
ಈ ವಿಡಿಯೋದಲ್ಲಿ ನಮ್ಮ ರೈತರು ಈ ಪಪ್ಪಾಯ ತೋಟನ ಯಾವ ರೀತಿ ನಿರ್ವಹಣೆ ಮಾಡ್ಕೊಂಡಿದ್ದಾರೆ ಮತ್ತು Ringspot ವೈರಸ್ನ ಯಾವ ರೀತಿ ಹತೋಟಿ ಮಾಡ್ಕೊಂಡಿದ್ದಾರೆ ಅಂತ ಸಂಪೂರ್ಣ ಮಾಹಿತಿನ ಅವ್ರು ಹಂಚ್ಕೊಂಡಿದ್ದಾರೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋಗೆ ನಾನೊಂದು ಇನ್ನೂರೈವತ್ತು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಲೈಕ್ ಮಾಡ್ತೀರಲ್ವಾ? ಹಾಗೆ ಬೇರೆ ರೈತರಿಗೆ ಈ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ.
ಒಂದೂವರೆ ಎರಡು ತಿಂಗಳು ಲಾಸ್ಟ್.
ಸೊ ಪ್ರತಿಯೊಂದು ಗಿಡದಲ್ಲೂ ಇದೇ ಥರ ಇದೆ.
ಹಾಂ ಇದೇ ಥರನೇ ಇದೆ, ಚೆನ್ನಾಗಿದೆ, ಹೆಲ್ತಿಯಾಗಿ ಗಿಡ ಯಾವುದೇ ವೈರಸ್ ಇಲ್ದಂಗೆ.
ಹ್ಞೂ ನಿಮಗೆ ಸಂಪೂರ್ಣವಾಗಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಪ್ರಾಡಕ್ಟ್?
ಹ್ಞೂ ಹಾಂ, ಪ್ರಾಡಕ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅದಕ್ಕೋಸ್ಕರನೇ ಅದನ್ನು ಯೂಸ್ ಮಾಡ್ತಾ ಇರೋದು ನಾವು. ಇಲ್ಲ ಅಂದರೆ ನಾವು
ಸೊ ನೀವು ಬೇರೆ ಏನು ರಾಸಾಯನಿಕ ಸಿಂಪಡಣೆ ಮಾಡೇ ಇಲ್ಲ ಇಲ್ಲಿ ಗಂಟ ಹಾಂ?
ಮಾಡೇ ಇಲ್ಲ ಬಿಡಿ ಸ್ಟಾರ್ಟಿಂಗಿಂದ ಏನು ಮಾಡಿಲ್ಲ ಹಾಂ ಹಾಂ ಕೊಟ್ಟಿಲ್ಲ ನಾವು ಇವಾಗ ಕೊಟ್ಟಿರೋರು ಬೇರೆಯವ್ರು ಇದೆ ಅವ್ರದ್ದು ಆಗಿಲ್ಲ ವೈರಸ್ ಫುಲ್ ವೈರಸ್ ಆಗಿಬಿಟ್ಟಿದೆ ಹತೋಟಿಗೆ ಬಂದಿಲ್ಲ ಅದು.
ಯಾವುದೇ ರಾಸಾಯನಿಕಗಳು ಕೊಟ್ಟೇ ಇಲ್ಲ ಹಾಂ ನೋಡಿ ನೋಡಿ, ವೈರಸ್ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಗಿಡನೂ ಸಹ ರೆಸಿಸ್ಟೆಂಟ್ ಇರಬೇಕು ಸೊ ನೋಡಿ ನಮ್ಮ ಪ್ರಾಡಕ್ಟಲ್ಲಿ ವೈರಸ್ ಕಂಟ್ರೋಲ್ ಆಗೋ ಜೊತೆಯಲ್ಲಿ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಇರೋದ್ರಿಂದನೇ ನಿಮಗೆ ಈ ಒಂದು ಕೆಲಸ ಈಸಿ ಆಗ್ತಿರೋದು.
ಹೌದು. ಹಾಂ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವಿಸಿಟ್ ಮಾಡಿರೋಂಥ ತೋಟ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಗೌರಿಬಿದನೂರು ತಾಲೂಕು ಕುಂದಿಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ನರೇಂದ್ರ ಅವರ ಈ ಪಪ್ಪಾಯ ತೋಟದಲ್ಲಿ ವಿಡಿಯೋನ ಮಾಡ್ತಿರೋಂಥದ್ದು. ಸೊ ಇವತ್ತಿಗೆ ನೀವೇನು ನೋಡ್ತಾ ಇದ್ದೀರಾ, ಈ ವ- ತೋಟ ಬಂದ್ಬಿಟ್ಟು ಇವತ್ತು ಕರೆಕ್ಟಾಗಿ ಫೈವ್ ಮಂತ್ಸ್ ಕ್ರಾಪ್ ಇದಾಗಿರುತ್ತೆ. ಸೊ ಇದು ಬಂದು ತಳಿ ಬಂದ್ಬಿಟ್ಟು ರೆಡ್ ಲೇಡಿ, ಇದು ಇದು ವೆರೈಟಿ. ಸೊ ಇವತ್ತು ನೀವು ಏನು ನೀವು ಈ ಪಪ್ಪಾಯ ತೋಟ ನೋಡ್ತಾ ಇದ್ದೀರಾ. ಸೊ ಇದಕ್ಕೆ ಸ್ಟಾರ್ಟಿಂಗಿಂದ ನಮ್ಮ ಒಂದು ಮಾರ್ಗದರ್ಶನದಲ್ಲಿ ಇವರು ಈ ತೋಟ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇವತ್ತು ಪಪ್ಪಾಯ ಬೆಳೆಗಾರರಿಗೆ ಪ್ರಮುಖವಾಗಿ ಎದುರಿಸ್ತಿರೋ ಪ್ರಾಬ್ಲಮ್ ಏನಂದರೆ so ring spot virus so ಪ್ರತಿಯೊಂದು ತೋಟದಲ್ಲೂ Ringspot ವೈರಸ್ಸು ಸ್ಟಾರ್ಟಿಂಗ್ ನಾಟಿ ಮಾಡಿ ಒಂದು ಐದು ದಿನ ಆಗಿರ್ಬೋದು, ಹತ್ತು ದಿನ ಆಗಿರ್ಬೋದು, ಅಥವಾ ಒಂದು ತಿಂಗಳು, ಎರಡು ತಿಂಗಳು, ಈ ಥರ ಯಾವ ಸ್ಟೇಜಲ್ಲಿ ಬೇಕಾದ್ರೂ ಆ Ringspot ವೈರಸ್ಸು ಬರ್ಬೋದು, ಬಂದಿದೆ. ಸೊ ಆ Ringspot ವೈರಸ್ನ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ರೈತರ ಕೈಯಲ್ಲಿ ಆಗ್ತಾ ಇಲ್ಲ. ಮತ್ತು ಅದಕ್ಕೆ ಬೇರೆ ಬೇರೆ ರಾಸಾಯನಿಕ ಮೆಥಡ್ಗಳಿರ್ಬೋದು ಅಥವಾ ಬೇರೆ ಮೆಥಡ್ಗಳು ಟ್ರೈ ಮಾಡಿ ಆ ಒಂದು Ringspot ವೈರಸ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಸೊ ಈ ಒಂದು ತೋಟದಲ್ಲಿ ಏನಂದರೆ ಈ Ringspot ವೈರಸ್ ಅನ್ನೋದು ಸಂಪೂರ್ಣವಾಗಿ ಹತೋಟಿ ಮಾಡಿಕೊಂಡು ನಮ್ಮ ರೈತರು ಒಂದು ಬೆಳೆನ, ಗುಣಮಟ್ಟದ ಬೆಳೆನ ಬೆಳೀತಾ ಇದ್ದಾರೆ. ಸೊ ನೋಡ್ಬೋದು, ಈ ತೋಟ ನೀವು ಫುಲ್ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸೊ ಎಷ್ಟು ಹೆಲ್ತಿಯಾಗಿದೆ ಅಂತ. ಮತ್ತು ಈಗ ಫ್ಲವರ್ ಸೆಟಪ್ಪು, ಫ್ರೂಟ್ ಸೆಟಪ್ ಸಹ ತುಂಬ ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ಸ್ಟೇಜ್ ಅಂದರೆ ಬಾಟಮಿಂದನೂ ನಿಮಗೆ ಫ್ಲವರ್ ಟು ಫ್ರೂಟ್ ಕನ್ವರ್ಷನ್ ಆಗಿ ತುಂಬ ಚೆನ್ನಾಗಿ ಸೆಟಪ್ ಆಗಿದೆ. ಸೊ ಈ ತೋಟನ ಯಾವ ರೀತಿ ನಿರ್ವಹಣೆ ಮಾಡ್ಕೊಂಡಿದ್ದಾರೆ, ಸೊ ಇದಕ್ಕೆ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಸೊ ಸ್ಟಾರ್ಟಿಂಗ್ ಅಂದರೆ ನಾಟಿ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಇದಕ್ಕೆ ಸಂಪೂರ್ಣವಾಗಿ ಸಾವಯವ ಉತ್ಪನ್ನ ಆಗಿರುವಂತಹ ವೆಲ್ಡನ್ನು ಮತ್ತು ವೈರಿಗನ್ನ ಇವರು ಸಿಂಪಡಣೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಪಾಲಿಯರ್ ಸ್ಪ್ರೇ ಮಾಡ್ಕೊಂಡಿದ್ದಾರೆ. ಇದನ್ನ ಪೋಷಕಾಂಶಗಳ ನಿರ್ವಹಣೆಯ ಜೊತೆಯಲ್ಲಿ ಈ ತೋಟ ನಿರ್ವಹಣೆ ಮಾಡಿರೋದ್ರಿಂದ ಈ ಒಂದು Ringspot ವೈರಸ್ ಹತೋಟಿಗೆ ಬಂದಿದೆ. ಸೊ ಈ ತೋಟ ನಿರ್ವಹಣೆ ಮಾಡ್ತಿರೋಂಥ ನಮ್ಮ ನರೇಂದ್ರ ಅವ್ರನ್ನ ಕೇಳೋಣ, ಇವರು ವೆಲ್ಡನ್ನು VIRIGONE ಯಾವ ರೀತಿ ಇವ್ರಿಗೆ ಯೂಸ್ ಆಗಿದೆ, ಮತ್ತು ಇದು ಬಳಸಿದ ಮೇಲೆ ಯಾವ ರೀತಿ ಗಿಡ ಡೆವಲಪ್ಮೆಂಟ್ ಆಗಿರ್ಬೋದು, ಮತ್ತು Ringspot ವೈರಸ್ ಯಾವ ರೀತಿ ಕಂಟ್ರೋಲ್ ಆಗಿದೆ ಅಂತ ಸೊ ಅವ್ರ ಮೂಲಕನೇ ಕೇಳಿ ತಿಳ್ಕೊಳ್ಳೋಣ. ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಮ್ಮ ಬೇರೆ ಪಪ್ಪಾಯ ಬೆಳೆಗಾರರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸೊ ಅವ್ರನ್ನ ಮಾತಾಡಿಸ್ತೀನಿ, ಬನ್ನಿ. ಸರ್ ನಮಸ್ಕಾರ ನಿಮ್ಮ ಒಂದು ಕಿರು ಪರಿಚಯನ ಮಾಡ್ಕೊಳ್ಳಿ ಸರ್ ನಮ್ಮ ರೈತರಿಗೆ.
ನಮಸ್ಕಾರ ಸರ್. ನಮ್ಮದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಗೌರಿಬಿದನೂರು ತಾಲೂಕು, ಕುಂದೇಹಳ್ಳಿ ಅಂತ ಗ್ರಾಮ.
ನಿಮ್ಮ ಹೆಸರು?
ನಮ್ಮ ಹೆಸರು ನರೇಂದ್ರ ಕುಮಾರ್ ಅಂತ ಹೇಳ್ಬಿಟ್ಟು.
ಸರ್ ಹೇಳಿ, ಈಗ ನೀವು ಎಷ್ಟು ತಿಂಗಳ ಗಿಡ ಸರ್ ಇದು ಇವತ್ತಿಗೆ ಫೈವ್ ಮಂತ್ಸ್ ಕ್ರಾಪು ತಳಿ ಬಂದು?
ಇದು ಐದು ತಿಂಗಳು ಗಿಡ ಸರ್ ಇದು. ಹಾಂ ಫೈವ್ ಮಂತ್ಸು ತಳಿ ಬಂದು ರೆಡ್ ಲೇಡಿ.
Red lady.
ಹಾಂ.
ಸೊ ಹೇಳಿ, ನೀವು ಯಾವ ರೀತಿ ಮೇಂಟೈನ್ ಮಾಡಿದ್ದೀರಾ ಸ್ಟಾರ್ಟಿಂಗಿಂದ, ಅಂದರೆ ನೀವು ನಾಟಿ ಮಾಡಿದಾಗಿಂದ ಈ Ringspot ವೈರಸ್ನ ಕಂಟ್ರೋಲ್ ಮಾಡ್ಕೊ ಯಾವ ರೀತಿ ಯಾವ ಮೆಥಡ್ನ ನೀವು ಫಾಲೋ ಮಾಡಿದ್ದೀರಾ?
ನಾವು ಗಿಡ ನಾಟಿ ಹದಿನೈದಿಂದ ಹದಿನೈದು ದಿನದಿಂದ ಇಪ್ಪತ್ತು ದಿನದ ನಾಟಿ ಮಾಡಿದಾಗಿಂದ ನಾವು ವೈರಿಗಾನು ಮತ್ತು WELLDONE ಅಂತ ನೀವು ಆರ್ಗಾನಿಕ್ ಕೊಟ್ಟಿರೋದ್ರಿಂದ ಸ್ಟಾರ್ಟಿಂಗಿಂದ ಫ್ರೇ ಮಾಡ್ಕೊಬಂದಿದ್ದೀವಿ.
ಎಷ್ಟೆಷ್ಟು ದಿನಕ್ಕೆ ಒಂದ್ಸರಿ ಸ್ಪ್ರೇ ಮಾಡಿದ್ದೀರಾ?
ಇಪ್ ಈ ಇಪ್ಪತ್ತು ದಿನದ ಇಪ್ಪತ್ತು ದಿನ ಇಪ್ಪತ್ತೈದು ದಿನದ ಒಳಗಡೆನೇ ಒಂದು ಸತಿ ಸ್ಪ್ರೇ ಮಾಡಿಬಿಡ್ತೀವಿ. ತಿಂಗ್ಳಿಗೆ ಇಪ್ಪತ್ತೈದು ದಿನ, ಒಂದು ತಿಂಗ್ಳು ಆಗೋದಕ್ಕೂ ಮುಂಚೆನೇ ಸ್ಪ್ರೇ ಮಾಡ್ತೀವಿ.
ಓಕೆ, ಈಗ ವೆಲ್ಡನ್ನು ಮತ್ತು ನೀವು ವೈರಿಗಾನು ಸ್ಪ್ರೇ ಮಾಡ್ತಿರೋದ್ರಿಂದ ನಿಮಗೆ ವೈರಸ್ ಹತೋಟಿಯಾಗಿ ಗಿಡ ಡೆವಲಪ್ಮೆಂಟ್ ಚೆನ್ನಾಗಿ ಬಂದಿದೆಯಾ?
ಹ್ಞೂ ಹ್ಞೂ ಚೆನ್ನಾಗಿ ಬಂದಿದೆ. ಮುಂಚೆ ನಾನು ಹಾಕಿದ್ದೆ ಹೋದ ಒಂದು ಎರಡು ವರ್ಷದ ಹಿಂದೆ ನಾ ಗಂಗಸನದಲ್ಲಿ, ಅದು ಸಖತ್ ವೈರಸ್ಸು ನನಗೆ ಆಗಲೇ ಇಲ್ಲ. ಅದಕ್ಕೂ ಈಗ ನೋಡಿಬಿಟ್ರೆ ನಾನು ಅದಕ್ಕೆ ನಿಮ್ಮ ಪ್ರಾಡಕ್ಟ್ ನೋಡಿಬಿಟ್ಟು ನಾನು ಯೂಟ್ಯೂಬಲ್ಲೇ ಚೆಕ್ ಮಾಡಿ ನಿಮ್ಗೆ ತರಿಸ್ಕೊಂಡಿರೋದು. ಚೆನ್ನಾಗಿದೆ. ಈಗ ಐದು ತಿಂಗಳ ಗಿಡ ಚೆನ್ನಾಗೇ ಗಿಡ ಚೆನ್ನಾಗಿ ಸೆಟ್ಟಾಗಿದೆ, ಫ್ರೂಟ್ಸು ಚೆನ್ನಾಗಿ ಸೆಟ್ಟಾಗಿದೆ, ಹೂವು ಪಿಂದಿ ಆಗಲಿ ಎಲ್ಲ ಅಷ್ಟೇ ಚೆನ್ನಾಗಿದೆ.
ಪ್ರಾಡಕ್ಟ್ ಹಾಂ ವೈರಸ್ ಏನು ಸ್ಪ್ರೆಡ್ ಆಗ್ತಿಲ್ಲ.
ಸೊ ವೈರಸ್ ಏನು ಸ್ಪ್ರೆಡ್ ಆಗ್ತಿಲ್ಲ?
ವೈರಸ್ ಅಟ್ಲೀಸ್ಟ್ ಸ್ಪ್ರೆಡ್ ಆಗಿ ಬಂದ್ರೂ ಹೊಡೆದಿದ ತಕ್ಷಣನೇ ಅಲ್ಲೇ ಹತೋಟಿ ಆಗಿಬಿಟ್ಟು ಗ್ರೋತ್ ಆಗುತ್ತೆ.
ಹತೋಟಿ ಆಗ್ತಾ ಇದೆ
ಹಂಗೆ ಗಿಡ ಚೆನ್ನಾಗಿ ಬರ್ತಾಯಿದೆ
ಸೊ ನಿಮಗೆ ಕಾಸ್ಟ್ ವೈಸಲ್ಲಿ ಕಂಪೇರ್ ಮಾಡಿದ್ರೆ, ಆ, ಬೇರೆ ರಾಸಾಯನಿಕಗಳು ಕಂಪೇರ್ ಮಾಡಿದಾಗ ಈ ಪ್ರಾಡಕ್ಟ್ ನಿಮ್ಮ ಕಾಸ್ಟ್ ಕಡಿಮೆ ಆಗ್ತಿದೆಯಾ ಜಾಸ್ತಿ ಆಗ್ತಿದೆ?
ಇಲ್ಲ, ಅದಕ್ಕೂ ಇದಕ್ಕೂ ಏನಿಲ್ಲ, ಇದಕ್ಕೆ ಕಡಿಮೆನೇ ಅನಿಸುತ್ತೆ. ಹಾಂ, ಬೇರೆ ರಾಸಾಯನಿಕ ಮಾಮೂಲಿ ಕೆಮಿಕಲ್ಗೆ ಹೋದ್ರೂ ಕಂಟ್ರೋಲ್ಗೆ ಬರೋಲ್ಲ ಮೇಯ್ನು. ಅದರಿಂದ ಬೇರೆ ಪಕ್ಕ ತೋಟದವರೆಲ್ಲ ಮಾಡಿದಾರೆ ಕೆಮಿಕಲ್ದು, ಕಂಟ್ರೋಲೇ ಆಗಿಲ್ಲ. ಅದಕ್ಕೆ ನಿಮ್ಮನ್ನು ಇವತ್ತು ಕರೆಸಿರೋದು. ಆ ತೋಟನ ಸ್ವಲ್ಪ ನೋಡಿಬಿಟ್ಟು ಸ್ವಲ್ಪ ನಿಮ್ಮ ಪ್ರಾಡಕ್ಟ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ನೋಡಿ ಸರ್, ಇದು ಗಿಡದಲ್ಲಿ ಫ- ಇದು ಕಾಯಿ ಪಿಂದಿ ಹೂವು ಹೆಂಗೆ ಸೆಟಪ್ ಆಗಿದೆ ಅಂದರೆ ಚೆನ್ನಾಗಿ ಸೆಟಪ್ ಆಗಿದೆ.
ಹ್ಞೂ ಸೊ
ಆ. ಎಲ್ಲಿ ಒಂದು ಕಾಯಿ ಬಿದ್ದಿಲ್ಲ, ಫ್ಲವರ್ ಬಿದ್ದಿಲ್ಲ, ಚೆನ್ನಾಗಿ ಸೆಟಪ್ ಆಗಿದೆ ಹಾಂ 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 ಅರ್ಧ ಅಡಿ ಅರ್ಧ ಅಡಿಯಿಂದ ಒಂದಡಿ ಅರ್ಧ ಅಡಿಗೆ ಬಂದುಬಿಡುತ್ತೆ ಕಾಯಿ.
ನಿಮಗೆ ಸ್ಟೇಜ್ ಬೈ ಸ್ಟೇಜ್ ಇವಾಗ ನೋಡಿ ಬುಡದಿಂದನೇ ನಿಮಗೆ ಕಾಯಿ ಸೆಟ್ ಆಗಿದೆ. ಹ್ಞೂ
ದಪ್ಪ ಬಂದ ಸಹ ನೆಲಕ್ಕೆ ತಾಗುತ್ತೆ. ಹಾಂ.
ನೋಡಿ, ಈ- ಈ ರೀತಿ ನಿಮಗೆ ಫ್ಲವರಿಂದ ಫ್ರೂಟ್ ಕನ್ವರ್ಷನ್ ಆಗಿದೆ. ಫ್ರೂ ಫ್ಲವರ್ ಡ್ರಾಪ್ ಇಲ್ಲ.
ಹಾಂ, ಡ್ರಾಪೇ ಇಲ್ಲ ಸರ್, ಒಂದು ಡ್ರಾಪ್ ಆಗಿಲ್ಲ.
ನೋಡಿ, ಈಗ ಈಗ ಆಲ್ರೆಡಿ ನೋಡಿ ಇದು ಸೈಜ್ ಬರ್ತಾ ಇದೆ ಇದರ
ಹ್ಞೂ ಸೈಜ್ ಬರ್ತಾ ಇದೆ. ಇನ್ನೊಂದೂವರೆ ತಿಂಗ್ಳಿಗೆ ಕಟಿಂಗ್ ಮಾಡ್ಬೋದು ಸರ್ ನಾವು.
ಒಂದೂವರೆ ತಿಂಗಳು ಕಟಿಂಗ್ ಮಾಡ್ಬೋದು.
ಹಾಂ ಕಟಿಂಗ್ ಮಾಡ್ಬೋದು, ಒಂದೂವರೆ ಎರಡು ತಿಂಗಳು ಲಾಸ್ಟ್.
ಸೊ ಪ್ರತಿಯೊಂದು ಗಿಡದಲ್ಲೂ ಇದೇ ಥರ ಇದೆ.
ಹಾಂ ಇದೇ ಥರನೇ ಇದೆ, ಚೆನ್ನಾಗಿದೆ, ಹೆಲ್ತಿಯಾಗಿ ಗಿಡ.
ಹ್ಞೂ
ಯಾವುದೇ ವೈರಸ್ ಇಲ್ದಂಗೆ.
ನಿಮಗೆ ಸ ಕಂ ಸಂಪೂರ್ಣವಾಗಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಪ್ರಾಡಕ್ಟ್?
ಹ್ಞೂ ಹಾಂ, ಪ್ರಾಡಕ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅದಕ್ಕೋಸ್ಕರನೇ ಅದನ್ನು ಯೂಸ್ ಮಾಡ್ತಾ ಇರೋದು ನಾವು. ಇಲ್ಲ ಅಂದರೆ ನಾವು
ಸೊ ನೀವು ಬೇರೆ ಏನು ರಾಸಾಯನಿಕ ಸಿಂಪಡಣೆ ಮಾಡೇ ಇಲ್ಲ ಇಲ್ಲಿ ಗಂಟ ಹಾಂ?
ಮಾಡೇ ಇಲ್ಲ ಬಿಡಿ ಸ್ಟಾರ್ಟಿಂಗಿಂದ ಏನು ಮಾಡೇ ಇಲ್ಲ ಹಾಂ ಹಾಂ ಅದು ಕೊಟ್ಟಿಲ್ಲ ನಾವು.
ಯಾವುದೇ ರಾಸಾಯನಿಕಗಳು ಕೊಟ್ಟೇ ಇಲ್ಲ.
ಇವಾಗ ಕೊಟ್ಟಿರೋರು ಬೇರೆಯವ್ರು ಇದೆ ಅವ್ರದ್ದು ಆಗಿಲ್ಲ, ವೈರಸ್ ಫುಲ್ ವೈರಸ್ ಆಗಿಬಿಟ್ಟಿದೆ ಹತೋಟಿಗೆ ಬಂದಿಲ್ಲ ಅದು.
ಹಾಂ ನೋಡಿ ನೋಡಿ, ವೈರಸ್ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಗಿಡನೂ ಸಹ ರೆಸಿಸ್ಟೆಂಟ್ ಇರಬೇಕು ಸೊ ನೋಡಿ, ನಮ್ಮ ಪ್ರಾಡಕ್ಟಲ್ಲಿ ವೈರಸ್ ಕಂಟ್ರೋಲ್ ಆಗೋ ಜೊತೆಯಲ್ಲಿ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಇರೋದ್ರಿಂದನೇ ನಿಮಗೆ ಈ ಒಂದು ಕೆಲಸ ಈಸಿ ಆಗ್ತಿರೋದು.
ಹೌದು ಹಾಂ
ಸೊ ನೋಡ್ಬೋದು ರೈತರು, ಪ್ರತಿಯೊಂದು ಗಿಡನೂ ನೀವು ಅಬ್ಸರ್ವ್ ಮಾಡಿ ತೋರಿಸ್ತೀನಿ. ಸೊ ಫ್ಲವರ್ ಸೆಟಪ್ ಆಗಿದೆ, ಫ್ರೂಟ್ ಸೆಟಪ್ ನೋಡಿ, ಒಂದೇ ಒಂದು ಫ್ರೂಟು ಸಹ ನಿಮಗೆ ಡ್ರಾಪ್ ಇಲ್ಲ, ಫ್ಲವರ್ ಡ್ರಾಪ್ ಇಲ್ಲ. ನೋಡಿ, ಸ್ಟಾರ್ಟಿಂಗ್ ಸ್ಟೇಜಿಂದನೂ ನಿಮಗೆ ಫ್ಲವರ್ ಟು ಫ್ರೂಟ್ ಕನ್ವರ್ಷನ್ ಆಗಿದೆ. ಫ್ಲವರ್ ಸೆಟಪ್ ಚೆನ್ನಾಗಿ ಆಗ್ತಾದೆ, ಹೆಲ್ತಿ ಆಗಿದೆ. ನೋಡಿ, ಲೀವ್ಸು ನೀವು ನೋಡ್ಬೋದು, ಪ್ರತಿಯೊಂದು ಗಿಡದ್ದು ಎಲೆನೂ ನೋಡಿ ನೀವು ಎಷ್ಟು ಹೆಲ್ತಿ ಆಗಿದೆ ಅಂತ. ನಿಮಗೆ ತಲೆನೋವು ಕಡಿಮೆ ಆಗಿದೆ ಅನ್ಸುತ್ತಲ್ಲ ಈ ಪಪ್ಪಾಯ ತೋಟ ಬೆಳೀತಾ ಇರೋದ್ರಾಗ ಈ ಸರಿ?
ಅಯ್ಯೋ ಜಾಸ್ತಿ ಜಾಸ್ತಿ ಅಂದರೆ ಜಾಸ್ತಿ ನಂಗೆ ಖುಷಿ ಆಗ್ತೈತೆ.
ಹ್ಞೂ
ಏ ತೋಟದೊಳಗೆ ಪ್ರತಿದಿನ ಬರ್ತೀನಿ ನಾನು.
ಈಗ
ಪ್ರತಿದಿನ ಬಂದಾಗ ನೋಡಿದಾಗ ನನಗೆ ಒಂಥರ ಖುಷಿ ಆಗುತ್ತೆ. ಒಂದು ಎರಡು ಎರಡು ವರ್ಷ ಬ್ಯಾಕ್ ಹಾಕ್ದಾಗ ಇವಾಗ ನೋಡಿದ್ರು.
ಸೊ ಪಪ್ಪಾಯ ಬೆಳೆಗಾರರಿಗೆ ಇವಾಗ ತಲೆ ಬಿಸಿ ಆಗ್ಬಿಡುತ್ತೆ.
ಆವಾಗ
ಪಪ್ಪಾಯ ಬೆಳೆಯೋಷ್ಟೊತ್ತಿಗೆ ಅವ್ರಿಗೆ ಸಾಕು ಸಾಕಪ್ಪ ಈ ಪಪ್ಪಾಯ ಬೆಳೆನೇ ಬೇಡ ಅಂತ ಅನಿಸುತ್ತೆ.
ಹಾಂ ಹೌದು.
ಸೊ ನಿಮಗೆ ಆರಾಮಾಗೆ ನೀವು ಮೇಂಟೈನ್ ಮಾಡ್ತಿದ್ದೀರಲ್ವ ಸರ್, ಈ ಮೂಲಕ ನೀವು ನಮ್ಮ ಬೇರೆ ಪಪ್ಪಾಯ ಬೆಳೀತಾರಂಥ ರೈತರಿಗೆ, ಈಗ ಹೊಸ್ದಾಗಿ ನಾಟಿ ಮಾಡಿ ಇರೋವಂಥ ರೈತರಿಗೆ ಅಥವಾ ಆಲ್ರೆಡಿ ನಾಟಿ ಮಾಡಿ ಈ ಥರ ವೈರಸ್ ಬಂದಿದೆ, ನಮ್ಗೆ ವೈರಸ್ ಕಂಟ್ರೋಲ್ ಮಾಡೋಕೆ ಆಗ್ತಾನೇ ಇಲ್ಲ, ಬೇರೆ ಬೇರೆ ಮೆಥಡ್ ಎಲ್ಲ ಮಾಡಿ ಅಂತ ಇರೋವಂಥ ರೈತರಿಗೆ ನೀವು ಈ ಮೂಲಕ ಫೈನಲ್ ಆಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಆ ರೈತರಿಗೆ?
ಹಾಂ ಆರಾಮಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ. ನೋಡಿ, ನಾಟಿ ಮಾಡಿ ತಿಂಗಳು ಹದಿನೈದು ದಿನ ಎರಡು ತಿಂಗಳಾಗಿರಲಿ ಅಂಥವ್ರಿಗೆ ಏನಿದ್ರು ವೈರಸ್ಸು ಹತೋಟಿಗೆ ಬರ್ತಾಯಿಲ್ಲ ಅಂತ ಹೇಳಿ ಅಂದರೆ ನೀವು ವೆಲ್ಡನ್ನು ಮತ್ತು ಇದು ವೈರಿಗಾನು ಇದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ. ಪ್ರಾಡಕ್ಟು ವೈರಸ್ ಇರಲ್ಲ, ಕಂಟ್ರೋಲ್ ಅಟೈ ಹತೋಟಿಗೆ ಬರುತ್ತೆ, ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಸೊ ಎಷ್ಟು ದಿನಕ್ಕೆ ಒಂದ್ಸರಿ ಸ್ಪ್ರೇ ಮಾಡ್ಬೇಕು ಅವರು ವೈರಸ್ ಹತೋಟಿಗೆ ಬರಬೇಕಂದ್ರೆ
ಒಂದು ಇಪ್ಪತ್ತು ದಿನಕ್ಕೆ ಒಂದು ಸತಿ ಸ್ಪ್ರೇ ಮಾಡಿದ್ರೆ ಸಾಕು.
ರೆಗ್ಯುಲರ್ ಆಗಿ
ಕಮ್ಮಿ ಹಾಂ ಕಡಿಮೆನೇ, ಏನು ಕೆಮಿಕಲ್ಗಿನ್ನ ಜಾಸ್ತಿ ಕಾಸ್ಟ್ ಏನಿಲ್ಲ, ಕಡಿಮೆನೇ ಇರುತ್ತೆ. ಬಟ್ ಯೂಸ್ ಚೆನ್ನಾಗಿದೆ. ಪ್ರಾಡಕ್ಟ್ ಚೆನ್ನಾಗಿದೆ ಹಾಂ ಹಾಂ ಹೌದು, ವೈರಸ್ ಫುಲ್ ಹತೋಟಿಗೆ ಬರುತ್ತೆ ಇದರಿಂದ.
ಅಂದರೆ ಗಿಡ ಹೆಲ್ತಿಯಾಗಿರುತ್ತೆ ವೈರಸ್ ಹತೋಟಿನೂ ಮಾಡ್ಕೋಬೋದಾ? ಹ್ಞೂ
ಬೇರೆ ಪ್ರಾಡಕ್ಟಲ್ಲಿ ಯಾವುದಕ್ಕೂ ಬಂದಿಲ್ಲ, ನಾನು ಹೊಡೆದು ಸಾಕಾಗಿದೆ ಎರಡು ವರ್ಷದಿಂದ.
ಸೊ ಬೇರೆ ರೈತರು ಹಾಗಾದರೆ ಸ್ಟಾರ್ಟಿಂಗಿಂದ
ಯೂಸ್ ಮಾಡ್ಬೋದು, ಸ್ಟಾರ್ಟಿಂಗಿಂದನೂ ಯೂಸ್ ಮಾಡ್ಬೋದು ಬೇರೆ ರೈತರು. ಫ್ಲವರ್ ಸೆಟ್ಟಿಂಗೇ ಆಗಲಿ ಏನೇ ಆಗಲಿ ಹಾಂ ಅಂಥ ರೈತರು ಬಳಸ್ಬೋದು ಸರ್.
ಇವಾಗ ಆಲ್ರೆಡಿ ಮಿಡ್ಲಲ್ಲಿ ಇವಾಗ ವೈರಸ್ ಬಂದಿದೆ, ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂಥ ರೈತರು? ಹ್ಞೂ
ಇವಾಗ ಮಿಡ್ಲಲ್ಲಿ ಇವಾಗ ಒಂದೊಂದು ಗಿಡ ಅಕಸ್ಮಾತ್ ವೈರಸ್ಸು ಬಂದಿದ್ದನ್ನು ಸ್ಪ್ರೆಡ್ ಆಗಿದ್ರು ಅಲ್ಲೇ ಕಂಟ್ರೋಲ್ ಆಗುತ್ತೆ.
ಸ್ಪ್ರೆಡ್ ಆಗ
ಇದು ಹೊಡೆದಿದ ತಕ್ಷಣನೇ ನಾಲ್ಕೈದು ದಿನಕ್ಕೆ ರಿಸಲ್ಟ್ ಬರುತ್ತೆ. ಚೆನ್ನಾಗಿದೆ ಪ್ರಾಜೆಕ್ಟ್ ಪ್ರಾಡಕ್ಟ್ ಎಲ್ಲ.
ಓಕೆ, ಸೊ ಇದು ನಮ್ಮ ರೈತರ ಅಭಿಪ್ರಾಯ ಆಗಿರುತ್ತೆ. ಸೊ ನೋಡ್ತಿರ್ಬೋದು ರೈತರು. ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಪಪ್ಪಾಯ ತೋಟದಲ್ಲಿ ಏನಾದರೂ ವೈರಸ್ ಈಗ ಆಲ್ರೆಡಿ ಬಂದು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂದರೆ, ಸೊ WELLDONE ಹಾಗೂ ವೈರಿಗನ್ನ ನೀವು ಸ್ಟಾರ್ಟಿಂಗಿಂದನೂ ಮಾಡಿಸಿ ನಾಟಿ ಮಾಡಿರೋದಾದರೆ, ಅಂದರೆ ಈಗ ನಾಟಿ ಮಾಡಿ ಒಂದು ಹತ್ತು ದಿನ ಹದಿನೈದು ದಿನ ಆಗಿರೋ ಅಲ್ಲಿಂದ ಸ್ಟಾರ್ಟ್ ಮಾಡಿ, ಆಲ್ರೆಡಿ ಬಂದಿದೆ ಅಂದರೆ ಅಲ್ಲಿಂದ ಮುಂದಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಈ ಒಂದು ವೈರಸ್ನ ಹತೋಟಿ ಮಾಡ್ಬೋದು ಅಂತ ಸ್ವತಃ ನಮ್ಮ ಬಳಸಿರೋ ರೈತರು ಹೇಳ್ತಾ ಇದ್ದಾರೆ ವೆಲ್ಡನ್ನು ಹಾಗೂ ವೈರಿಗನ್ನ. ಸೊ ಸರ್, ತುಂಬ ಧನ್ಯವಾದಗಳು ಸರ್, ನಿಮಗೆಲ್ಲ ನೀವು ಮಾಹಿತಿ ಕೊಟ್ಟಿರೋದ್ರಿಂದ. ಸೊ ಈ ಒಂದು ವಿಡಿಯೋ ನಮ್ಮ ಬೇರೆ ರೈತರಿಗೆ ಯೂಸ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀವಿ.
ಓಕೆ ಸರ್
ಸೊ ಥ್ಯಾಂಕ್ ಯು ನಮಸ್ಕಾರ ಸರ್.
ನಮಸ್ಕಾರ.
ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಮ್ಮ ಪಪ್ಪಾಯ ಬೆಳೆಗಾರರಿಗೆ ಶೇರ್ ಮಾಡಿ. ಇವತ್ತು ಪಪ್ಪಾಯ ಬೆಳೆಗಾರರಿಗೆ Ringspot ವೈರಸ್ನ ಹತೋಟಿ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಸೊ ನಮ್ಮ ಮಾರ್ಗದರ್ಶನದಲ್ಲಿ ಅವರು ಮಾಡಿದ್ದಾಯಿತು ಅಂದರೆ ಈ ಒಂದು Ringspot ವೈರಸ್ನ ಹತೋಟಿ ಮಾಡಿಕೊಂಡು ಒಂದು ಗುಣಮಟ್ಟದ ಬೆಳೆನ ಬೆಳೆಯುವುದು ಅಂತ ಹೇಳ್ತಾ, ನಿಮಗೇನಾದರೂ ಇದ್ರ ಬಗ್ಗೆ ಇನ್ನಷ್ಟು ವಿವರವಾಗಿ ತಿಳ್ಕೊಬೇಕಂದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಧನ್ಯವಾದಗಳು, ನಮಸ್ಕಾರ.